ರೀ ರೀ ಎದ್ದೇಳ್ರಿ, ಬೆಳಗಾಯ್ತು, ಟೀ ತಂದಿದ್ದೀನಿ ಕುಡಿ ಹೇಳ್ರಿ.
ನೋಡು ನೋಡು ರಾಧಾ ಹೆಂಗೆ ನನ್ನ ಎಬ್ಸಾಕತ್ತಾಳ ಅಂತಂದು. ಎಬ್ಸ್ಲಿ ಎಬ್ಸ್ಲಿ, ನಾ ಸುಮ್ಮನೆ ಹಂಗೆ ಮಲ್ಕೊಂಡ್ಬಿಡ್ತೀನಿ.
ರೀ ಹೇಳ್ರಿ, ಬಿಸಿ ಬಿಸಿ ಟೀ ಇದೆ, ಬಿಸಿ ಟೀ ಕುಡಿದ್ರೆ ಸ್ಟ್ರಾಂಗ್ ಆಗ್ತೀರಾ, ಎದ್ದೇಳ್ರಿ ಹೇಳ್ರಿ.
ನೋಡು ನೋಡು ಹೆಂಗೆ ಮಾಡ್ತೀನಿ ಇವಾಗ.
ಹೇಗೆ ನಾಟಕ ಮಾಡಾಕತ್ತಾರ ನೋಡು. ಇವ್ರಿಗೆ ಟೀನ ತೊಗೊಂಡ್ಬಿಟ್ಟು ಮುಖಕ್ಕೆ ಹಾಕ್ಬಿಡ್ತೇನೆ ತಡಿ.
ರಾಧಾ ರಾಧಾ ಬಾರೆ ಬಾರೆ, ಇಲ್ಲಿ ಕುತ್ಕೋ ಬಾರೆ ಪಕ್ಕದಲ್ಲಿ, ಆಮೇಲೆ ಟೀ ಕುಡಿತೀನಿ ಬಾ. ಇಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡು ಬಾ, ಇನ್ನೂ ಸ್ವಲ್ಪ.
ಹಾ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋಬೇಕೇನ್ರಿ? ಎದ್ದೇಳ್ರಿ, ನೆತ್ತಿ ಮೇಲೆ ಸೂರ್ಯ ಬರ್ತಾ ಇದ್ದಾನೆ. ಏನು ಅತ್ತಿ ಬಂದು ಬೈಬೇಕ ನನಗೆ? ಎದ್ದೇಳ್ರಿ, ಬೇಗ ಹೇಳ್ರಿ.
ಅಯ್ಯೋ ಶಿವನೇ, ಇದೆಂತ ಕರ್ಮಪ್ಪ, ಫೋನ್ ಬಂತನ? ರಾಧಾಕ್ ಸ್ವಲ್ಪ ಇನ್ನೂ ಸ್ವಲ್ಪ ಕಾಡ್ಸೋಣ ಅಂತ ಅನ್ಕೊಂಡಿದ್ದೆ ನೋಡು.
ಫೋನ್ ಬಂದ ತಕ್ಷಣ ಹೆಂಗೆ ಜಿಂಕಿ ಥರ ಜಿಗಿದ್ಬಿಟ್ಟು ಕುಂತ್ಕೊಂಡ್ರಲ್ರಿ ನೀವು. ಅಷ್ಟು ನಾನು ಕೂಗಿದ್ರು ಕೂಡ ಹೇಳಲೇ ಇಲ್ಲ ನೋಡ್ರಿ ನೀವು. ತಗೊಳ್ರಿ ಚಾ ಕುಡೀರಿ, ಶಾಣೆ ಇದ್ದೀರಾ. ತಗೊಳ್ರಿ ಟೀನ, ಬಿಸಿ ಆರೋದಕ್ಕಿಂತ ಮೊದಲನ ಕುಡಿದ್ಬಿಡಿ ಟೀನ, ತಗೊಳ್ರಿ.
ಅಯ್ಯೋ ಕುಡಿತೇನೆ ಬಿಡೆ, ಯಾರ್ದಂತ ಫೋನ್ ಕೇಳೇ ಇಲ್ಲ ನೀನು.
ಇನ್ಯಾರ್ದಿರುತ್ತೆ? ಅದ ನಿಮ್ಮ ಆಫೀಸ್ನವ್ರದ್ದು ಇರುತ್ತಲ್ರಿ, ಅದಕ್ಕೆ ಕೇಳೋಕ್ಕಾಗಲಿಲ್ಲ. ಬಿಡಿ ಹೋಲಿ, ನೀವು ಕುಡೀರಿ ಟೀನ, ನನ್ನ ಕೆಲಸ ನಾ ಹೋಗ್ತೀನಿ.
ಅಯ್ಯೋ ಲೇ ರಾಧಾ, ಹೊರಟೆ ಬಿಟ್ಟಲ್ಲೇ.
ಇನ್ನೇನು ಮಾಡ್ಬೇಕಾಗಿತ್ತು, ಕೆಲಸ ಇದಾವ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬೇಗ ಬನ್ನಿ. ಅಯ್ಯೋ ಬಿಡ್ರಿಪ್ಪ ಕೈನ, ನಂಗೆ ನಾಚಿಕೆ ಆಗತ್ತಪ್ಪ.
ನಾಚಿಕೆ ಅಂತೆ ನಾಚಿಕೆ, ಅದೆಲ್ಲ ಊರ ಆಚೆ ಕಣೆ. ಲೇ ರಾಧಾ ತಿರುಗಿ ಈ ಕಡೆ. ರಾಧಾ ಲೇ ರಾಧಾ, ನೀ ನಾಚ್ಕೊಂಡ್ರೆ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತೀಯ ಗೊತ್ತಾ?
ಎಷ್ಟು ಮುದ್ದು ಮುದ್ದಾಗಿ ಗೊತ್ತೇನು? ಓಹೋ ಕೇಳು ಏನು, ನಾನು ಯಾರು ನೀನು ಯಾರು, ಸೇರಿದ್ದು ಏಕೆ? ಪ್ರೀತಿ ಮಾಡೋದಕ್ಕೆ ಪ್ರೀತಿ ಮಾರೋ ದಾಸ ಯಾರು ಮಾರಿತು ಏಕೆ, ಕೂಡಿ ಬಾಳೋದಕ್ಕೆ ಈ ನಲುವಿನಲ್ಲೂ.
ಆ ನೋವಿನಲ್ಲೂ ಏನಾದರೂನು ಎಂತಾದರೂನು ಜೊತೆ ಜೊತೆಯಲಿ ನಿನ್ನ ಜೊತೆಯಲಿ ಜೊತೆಯಾಗುವೆ ಜೊತೆ ಬಾ. ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ.
I love you, Radha.
I love you too ಕಣ್ರಿ.
ಅಯ್ಯೋ ದೇವ್ರಿ, ಇದು ಯಾರ್ದು ಫೋನು ಇಷ್ಟೊತ್ತಿನಲ್ಲಿ ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ?
हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಅಂದ್ರೆ ಈಗ ಫೋನ್ ಮಾಡಿದವರೇ ಶಿವ ಪೂಜೆಗೆ ಕರಡಿನಾ? ಹ್ಮ್.